Mysuru Dasara ಎಷ್ಟೊಂದೆಲ್ಲ ಮನರಂಜನೆ ಕೊಡ್ತಾ ಇದೆ ಮೈಸೂರಿಗರಿಗೆ ಅಂತ. ಈಗ ನಾವು ರೆಡ್ಡಂಬಾರಿಯಲ್ಲಿ ಇದ್ದೀವಿ. ರೆಡ್ಡಂಬಾರಿಗೆ ಬಿಗ್ ಬಾಸ್ ಖ್ಯಾತಿಯ ಕಾರ್ತಿಕ್ ಕೂಡ ಬಂದಿದ್ದಾರೆ. ಬನ್ನಿ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮಾತನಾಡ್ಸೋಣ. ಕಾರ್ತಿಕ್ ಸರ್, ಸ್ವಾಗತ ಕಾರ್ಯಕ್ರಮಕ್ಕೆ.
Thank you madam, thank you so much.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ರೆಡ್ ಅಂಬರಿಗೆ ನಾನು ಬಂದಿದ್ದು ಅಂಡ್ ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತಾ ಇರೋದು.
ಹ್ಮ್
So it's nice, it's a good feeling.
hmm
ರೇಡಿಯೋದಲ್ಲಿ ಮುಂಚೆ ಮಾತಾಡಿದ್ದೀನಿ, ಇದು ಫಸ್ಟ್ ಟೈಮ್ ಇದು ಇನ್ನು ಚಲಿಸುವ ವಾಹನದಲ್ಲಿ ರೇಡಿಯೋ <laughs> ನಾನು ಬಂದಿರೋದು.
ಹ್ಮ್. ಓಕೆ, ಈಗ ನಾನು ದಸರಾ ಬಗ್ಗೆ ಮಾತನಾಡ್ತೀನಿ. ಕಳೆದ ಬಾರಿ ನೀವು ದಸರಾಗಿದ್ರಾ ಅಥವಾ ಬಿಗ್ ಬಾಸ್ ಒಳಗಿದ್ರಾ?
ಕಳೆದ ಬಾರಿಗೆ ನಾನು ದಸರಾ ಇರ್ಲಿಲ್ಲ ಇರ್ಲಿಲ್ಲ ಬಿಗ್ ಬಾಸ್ ಒಳಗಡೆ ಇದ್ದೆ.
ಹ್ಮ್ ಹೌದು ಹೌದು. ಹೇಗಿತ್ತು? ಇವಾಗ ನೀವು ದಸರಾ ಮಿಸ್ ಮಾಡ್ಕೊಂಡ್ರಿ ಲಾಸ್ಟ್ ಇಯರ್, ಇವಾಗ ಎಲ್ಲಾದ್ರೂ ನೋಡ್ತಾ ಇದ್ದೀರಾ ಕಾರ್ಯಕ್ರಮಗಳು?
ಹಾ, ಇವತ್ತು ಬಂದಿದ್ದೀನಿ. ಸೊ ಒಂದು ಇನ್ನೊಂದ್ ದಿನ ಇರ್ತೀನಿ, ಎಲ್ಲ ಕಾರ್ಯಕ್ರಮವನ್ನು ನೋಡ್ತೀನಿ. ದಸರಾವನ್ನು ಒಂದಷ್ಟು ಲೈಟಿಂಗ್ಸ್ ನೋಡ್ಕೊಂಡು ಹೋಗೋಣ ಅಂತ ಬಂದು ನೋಡ್ಕೊಂಡು ದಸರಾ
ಹ್ಮ್ ಒಂದಷ್ಟು ಲೈಟಿಂಗ್ಸ್ ಮಾತ್ರ, ಒಂದಷ್ಟು ಲೈಟಿಂಗ್ ಮಾತ್ರ.
ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ, ನೋಡ್ಕೊಂಡು ಹೋಗ್ತೀನಿ.
ಓಕೆ, ಹೇಗಿತ್ತು? ಈಗ ನಾವು ದಸರಾ ಅಂತ ಹೇಳಿದಾಗ ನಮ್ಮ ಇಂದ ಬಾಲ್ಯದ ದಸರಾ ಎಲ್ಲ ನೆನಪಾಗುತ್ತೆ. ನಿಮ್ಮ ಬಾಲ್ಯದ ದಸರಾ ಹೇಗಿತ್ತು ಹಾಗಾದ್ರೆ?
ನಮ್ದು ಬಾಲ್ಯದ ದಸರಾ ಸಖತ್ತಾಗಿದೆ. ಎಕ್ಸಿಬಿಷನ್ ಹೋಗೋದು, ಆ, ಮೈಸೂರು ಅರಮನೆ ವಿಸಿಟಿಂಗ್ ಇರುತ್ತೆ, ಅದು ನೋಡೋದು, ಅಂಡ್ ಲೈಟಿಂಗ್ಸ್ ರೋಡ್ಗಳಲ್ಲಿ ಅರಮನೆ ಸುತ್ತಮುತ್ತ ಲೈಟಿಂಗ್ಸ್, ಅಂಡ್ ಇದು ಚಾಮುಂಡಿ ಬೆಟ್ಟ, ಕೆ ಆರ್ ಎಸ್, ಬೃಂದಾವನ ಲೈಟಿಂಗ್ಸ್ ಎಲ್ಲ ಎಲ್ಲ ಸೂಪರ್.
ಸಕ್ಕತ್ತಾಗಿತ್ತು. ಹ್ಮ್. ಸರಿ. ಹ್ಮ್ ಸರಿ.
ದಸ್ ದಸರಾ ಅಂತೂ ನಾನು ತುಂಬಾ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಅದಾದ್ಮೇಲೆ ಕರ್ಕೊಂಡು ಹೋಗಿಲ್ಲ.
ಎಲ್ಲ ಸೂಪರ್. ಹ್ಮ್ ಯಾಕೆ ಕರ್ಕೊಂಡು ಕೇಳ್ಬೇಕಿತ್ತಲ್ವ, ಯಾಕೆ ಕರ್ಕೊಂಡು ಹೋಗ್ತಿಲ್ಲ ನೀವು ನನ್ನ ಅಂತ?
ಎಲ್ಲ ಎಲ್ಲಿ ನಾವು ಈಗ ಕಾಲೇಜು ಲೈಫ್ ಅಂತ ಬ್ಯುಸಿ ಆಗಿ ಹೋಗಿರ್ತೀವಿ.
ಸರಿ.
ಸೊ ಇವಾಗ ನೋಡ್ಲೇಬೇಕು ಅಂತ ಫ್ರೀ ಮಾಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್ ಈಗ ನೀವು ಫಸ್ಟ್ ಟೈಮ್ ಯಾರ ಜೊತೆ ಹೋಗಿದ್ರಿ ದಸರಾಗೆ?
ನಾನ್ ಚಿಕ್ಕ ವಯಸ್ಸಲ್ಲಿ ನೆನಪೇ ಇಲ್ಲ ನಮ್ ಕರ್ಕೊಂಡು ಹೋಗಿ, ತುಂಬಾ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ರು.
ನೆನ್ಪೇ ಇಲ್ಲ, ನೆನ್ಪೇ ಇಲ್ದಿರ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ಹ್ಮ್ ಹ್ಮ್ ಆಸೆ ಆಗ್ತಾ ಇದೆಯಾ?
ಇವಾಗ ಆಸೆ ಆಗ್ತದೆ ನೋಡಕ್ಕೆ.
ಸರಿ, ಹಾಗಾದ್ರೆ ಈಗ ನೀವು ಬಿಗ್ ಬಾಸ್ ಅಲ್ಲಿ ತುಂಬಾ ಖ್ಯಾತಿ ಪಡ್ಕೊಂಡಿದ್ದೀರಾ. ಬಿಗ್ ಬಾಸ್ ಖ್ಯಾತಿಯ ಕಾರ್ತಿಕ್ ಅಂತಾನೆ ಎಲ್ರು ಸಹ ಕೊಡ್ತಾರೆ. ಹಾಗಾದ್ರೆ ಇವಾಗಿನ ದಸರಾಗೆ ಎಷ್ಟು ಫ್ರೀ ಆಗಿದೆಯಾ ನಿಮ್ಗೆ ಹೋಗೋದಕ್ಕೆ? ಅಂದ್ರೆ
ಏನೋ ಫ್ರೀ ಆಗಿರುತ್ತೆ, ಇದ್ದೇ ಇರುತ್ತೆ. ನಮ್ ಸ್ನೇಹಿತರು ಯಾರು ಬಂದ್ರೆ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಷ್ಟೇ.
ಹ್ಮ್ ಓ ಹಾಗೆ.
ಬಟ್ ಖುಷಿನೇ ನನಗೆ.
ಹ್ಮ್
ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಅದಕ್ಕೋಸ್ಕರನೇ ಜನ ನಮ್ಮನ್ನ ರೆಕಗ್ನೈಸ್ ಮಾಡ್ಲಿ ಅಂತ.
ಹೌದು. ಹ್ಮ್ ಹ್ಮ್
ಸೊ ರೆಕಗ್ನೈಸ್ ಬಂದು ಮಾತಾಡ್ತಾರೆ ಅಂದ್ರೆ ಖುಷಿನೇ.
ಖುಷಿನೇ. ಹೇಗಿತ್ತು ಹಾಗಾದ್ರೆ ಈಗ ಒಂದು ದಸರಾಗು ಒಂದು ಅಷ್ಟು ವರ್ಷಗಳ ಹಿಂದೆ ದಸರಾಗು?
ಬದಲಾವಣೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಮುಂಚೆ ಅಷ್ಟು ಇಲ್ಲ ಇತ್ತು, ಬಟ್ ಅಷ್ಟು ಮಟ್ಟಿಗೆ ಇರ್ಲಿಲ್ಲ. ಇವಾಗ ಬೇರೆ ರೀತಿನೇ ರೆಸ್ಪಾನ್ಸ್ ಇದೆ.
ಇನ್ನೊಂದ್ ಕೇಳ್ತೀನಿ, ನಿಮ್ ತಂಗಿಗೆ ಪಾಪು ಬೇರೆ ಆಗಿದೆ, ಈ ವರ್ಷ ಇನ್ನೂ ಡಬಲ್ ಧಮಾಕ ನಿಮ್ಗೆ.
ಹೌದು,
ಹ, ಅದಕ್ಕೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಹ್ಮ್
ಅಲ್ಲ, ಡಬಲ್ ಧಮಾಕ ಇದ್ದೇ ಇದೆ, ಖುಷಿ ವಿಚಾರನೇ ಅದು.
ಹ್ಮ್
ಬಟ್ ಅವಳು ಅವ್ರ ಮನೇಲಿ ಇರ್ತಾಳೆ.
ಅವ್ರ ಮನೇಲಿ ಇರ್ತಾರೆ.
ಆ, ಬರ್ತಾ ಇರ್ತಾರೆ ಹಬ್ಬಗಳಿಗೆ ಅಷ್ಟೇ.
ಹ್ಮ್. ಸರಿ
ಡಬಲ್ ಧಮಾಕ ಹ್ಯಾಪಿನೆಸ್ ಅಂತೂ ಇದೆ.
ಸರಿ.
ಪಾಪುನ ಒಂದು ಬೆಳೆಯುವಂಥದ್ದು ನೋಡೋದಿದೆಯಲ್ಲ, ಈಗಂತೂ ಹತ್ತು ತಿಂಗಳು ಹನ್ನೊಂದು ತಿಂಗಳು ಆದ್ಮೇಲೆ ತುಂಟ ಆಗ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ತುಂಬಾ ಖುಷಿ ಆಗುತ್ತೆ.
ನಮ್ಗೆ ಚಿಕ್ಕವನಿದ್ದಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಸಾಧುವಾಗಿದ್ದ.
ಹ್ಮ್ ಹ್ಮ್
ಇವಾಗ ಸಖತ್ ತುಂಟ ಆಗಿದ್ದಾನೆ.
ಈಗ ಆಟ ಆಡ್ತೀರಾ ಹಾಗಾದ್ರೆ ನಿಮ್ಮ ತಂಗಿ ಮಗು ಜೊತೆ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಿ ಅವನ ಜೊತೆ ಈಗ?
ಅವನ ಜೊತೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೇಗೆಲ್ಲ ಮಾಡ್ಬೇಕು ಅನ್ನೋದೆಲ್ಲ ಅವನೇ ನಮ್ಗೆ ಟೈಮ್ ಪಾಸ್ ಮಾಡಿಸ್ತಾನೆ. ನಮ್ಗೆ ಇಪ್ಪತ್ನಾಲ್ಕು ಗಂಟೆ ಅವ್ನ್ ಕಣ್ಣಾಗಿರ್ಬೇಕು ಅವನ ಮೇಲೆ.
ಹ್ಮ್ ಹ್ಮ್
ಎಳ್ದಾಗ್ತಾ ಇರ್ತಾನೆ ಎಲ್ಲಾನು.
ಹೇಳ್ದಾಗ್ತಾ ಇರ್ತಾರೆ.
ಓ
ಓಕೆ, ಹಾಗಾದ್ರೆ ಫೈನಲ್ ಆಗಿ ಈ ಸಲ ದಸರಾವನ್ನ ಎಂಜಾಯ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಖ್ಯಾತಿಯ ಕಾರ್ತಿಕ್ ಅವರು ಅನ್ಕೊಂಡಿದ್ದಾರೆ.
ಅನ್ಕೊಂಡಿದ್ದೆ ಅಲ್ಲ, ಸಮಸ್ತ ಸಮಸ್ತ ಕನ್ನಡ ನಾಡಿನ ಜನತೆಗೆ ನಿಮ್ಮೆಲ್ಲರ ಪ್ರೀತಿಯ ಕಾರ್ತಿಕ್ ಮಹೇಶ್ ಮಾಡುವ ನಮಸ್ಕಾರಗಳು.
ಕೊನೆಯದಾಗಿ ಏನ್ ಹೇಳ್ತೀರಿ? ಹ್ಮ್
ಹಾಗೆ ದಸರಾ ಹಬ್ಬದ ಶುಭಾಶಯಗಳು. ಆ, ಹಾಗೆ ಆ, ಏನಂತಾರೆ,
ಹ್ಮ್ ಹ್ಮ್ ಏನಂತಾರೆ ಹಾಗೆ?
ಏನದು ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಯಾವ ಯಾವ ಹಬ್ಬಗಳು ಬರುತ್ತೆ, ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಮ್ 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 ಎಲ್ಲವೂ ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲವೂ ಎಲ್ರಿಗೂ ಒಳ್ಳೇದಾಗ್ಲಿ.
ಓಕೆ, ಈಗ ನಾನು ನಿಮ್ಮ main turning point Bigg Boss ಬಗ್ಗೆ ಮಾತಾಡ್ತೀನಿ.
ಹಾ
ಆ, ಈಗ ತಾನೇ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ದೀರಾ ನೀವು ಕೂಡ?
ಹಾ ನೋಡ್ತಾ ಇದ್ದೀನಿ, ಸಮಯ ಸಿಕ್ಕಾಗಲ್ಲ.
ನೋಡ್ತಾ ಇದ್ದೀರಾ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನನಗೆ ಎಲ್ರೂ ಫೇವ್ರೇಟ್ ಆಕ್ಚುಲಿ.
ಎಲ್ರು ಫೇವ್ರೆಟ್. ಎಲ್ರು ಗೆಲ್ಲಿ ಹಾಗಾದ್ರೆ?
ಎಲ್ರಿಗೂ ಆಲ್ the best. And ನನ್ನ ಆಕ್ಚುಲಿ ಫ್ರೆಂಡ್ ಬಂದು ನಾಲ್ಕೈದು ಜನ ಈ ಸಲ ನನ್ನ ಸ್ನೇಹಿತರೇ ಇದ್ದಾರೆ.
ಹ್ಮ್ ಹೌದಾ?
ಸೊ ಶಿಶಿರ್ ನಾನು ಒಟ್ಟಿಗೆ ಇದ್ದಿದ್ದು, used to live together.
ಹ್ಮ್ ಸರಿ ಸರಿ. Hmm
So ಎಲ್ರಿಗೂ all the best.
Thank you so much.